ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link ಕನ್ನಡಗೆ ಸ್ವಾಗತ ಸುಸ್ವಾಗತ. ನಿನ್ನೆ ಸಂಡೇ ವಿಡಿಯೋ ಮಾಡಿರಲಿಲ್ಲ, ಯಾಕಂದರೆ ಸ್ವಲ್ಪ ಸಂಡೇ ನಾನು ಫುಲ್ ಡೇ ರೆಸ್ಟ್ ಮಾಡ್ತಾ ಇರ್ತೀನಿ. ಯಾಕಂದರೆ ಫುಲ್ಲು ಒನ್ ವೀಕು ಕೆಲಸ ಮಾಡ್ತಾ ಇರ್ತೀವಲ್ವ, ಕೆಲ್ಸಕ್ಕೆ ಹೋಗೋದು ಬರೋದು ಮತ್ತು ವೀಡಿಯೋ ಎಡಿಟಿಂಗು ವೀಡಿಯೋ ಮಾಡೋದು ಎಲ್ಲ ಇದ್ದೇ ಇರುತ್ತೆ. ಅದಕ್ಕೆ ಸಂಡೇ ಒಂದು ದಿವಸ ಫುಲ್ ಡೇ ನಾನು ಯಾವುದೇ ಥರದ ವೀಡಿಯೋ ಆಗಲಿ ಯಾವುದೇ ಆಗಲಿ ಯಾವುದು ಮಾಡಲ್ಲ. ಅದಕ್ಕೋಸ್ಕರ ನಾನು ಸಾರಿ, ಎವ್ರಿ ಸಂಡೇ ನಾನು ವೀಡಿಯೋ ಮಾಡಲ್ಲ. ಮತ್ತೆ ಬಂದಿದ್ದೇನೆ ಮಂಡೇ. ಎಲ್ರಿಗೂ ಹ್ಯಾಪಿ ಮಂಡೇ, ಗುಡ್ ಮಾರ್ನಿಂಗ್ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಚೆನ್ನಾಗಿದ್ದೀನಿ. ಬನ್ನಿ ಮತ್ತೆ Asha technical link ಕನ್ನಡಗೆ ಸ್ವಾಗತ ಸುಸ್ವಾಗತ. ಎಲ್ರಿಗೂ ಈ ದಿನ ಒಳ್ಳೆಯದಾಗಲಿ ಶುಭವಾಗಲಿ ಅಂತ ಹಾರೈಸ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಏನಪ್ಪ ಅಂತಂದರೆ ಇವತ್ತು ಅನ್ನಭಾಗ್ಯ ಫಲಾನುಭವಿಗಳಿಗೆ ಒಂದು ಭರ್ಜರಿ ಗುಡ್ ನ್ಯೂಸನ್ನು ತಗೊಂಡು ನಾನು ನಿಮ್ಮ ಜೊತೆಗೆ ಬಂದಿದ್ದೇನೆ. ಎಸ್, ಅದಕ್ಕಿಂತ ಮುಂಚೆ ನಾನು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. ನನ್ನ ಡ್ಯೂಟಿ ಏನಪ್ಪ ಅಂತಂದರೆ, ಇನ್ನು ಯಾರ್ಯಾರು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, please I humble request, please ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಯಾರ್ಯಾರು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ heartily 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 thank you. ಯಾರಿನ್ನೂ ಮಾಡ್ಕೊಂಡಿಲ್ಲ ಅವ್ರಿಗೆ ಪ್ಲೀಸ್ I Hartley request, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ವಾಚ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಪಟ್ಟಂತ ಸ್ಟಾರ್ಟ್ ಮಾಡೋಣ ಬನ್ನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಬೆಲ್ಲೈಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇಂಥ ವೀಡಿಯೋಸು ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರನೇ ಮಾಡ್ತಾ ಇರ್ತೀನಿ. ಬೆಳಗ್ಗೆ ಬೆಳಗ್ಗೆ ಎದ್ದು ಕಷ್ಟಪಡ್ತಾ ಇರ್ತೀನಿ, ಕೆಲ್ಸಕ್ಕೆ ಹೋಗ್ತೀನಿ, ಮತ್ತೆ ವೀಡಿಯೋ ಎಡಿಟ್ ಮಾಡ್ತೀನಿ ಬಂದು. ಇಷ್ಟಿಗೆ ಒಂದು ಲೈಕು, ಒಂದು ಶೇರು ಮತ್ತು ಬೆಲ್ಲೈಕನ್ ಹಿಟ್ ಮಾಡೋದನ್ನು ಒಂದು ಇಷ್ಟಾದರೂ ನನಗೆ ಹಕ್ಕಿದೆ ಅಂತ ಅಂದ್ಕೊತೀನಿ ಕೇಳೋಕ್ಕೆ. ಯಾಕಂದರೆ ನಾನು ಮಾಡೋ ವೀಡಿಯೋಸ್ಗಳಿಗೆ ಫಸ್ಟು ನೋಟಿಫಿಕೇಷನ್ ನಿಮಗೆ ಬರಬೇಕು ಅನ್ನೋದೇ ನನ್ನ ಆಸೆ. ಯಾಕಂದರೆ ನಾನು ಆಫ್ಲೈನಲ್ಲೂ ನಂದು ಅದೇ ಕೆಲಸ, ಯಾವುದೇ ಗೌರ್ಮೆಂಟ್ ಸವಲತ್ತುಗಳಾಗಲಿ ಯಾವುದೇ ಹೊಸ ಹೊಸ ಸ್ಕೀಮ್ಗಳಾಗಲಿ ಬಿಟ್ಟರೆ ಫಸ್ಟು ನಿಮಗೆ ತಿಳಿಸ್ತೀನಿ. ಅದಕ್ಕೆ ನಾನು ಫಸ್ಟು ಮಾಡೋ ವೀಡಿಯೋಸು ಫಸ್ಟು ನೋಟಿಫಿಕೇಷನ್ ನಿಮಗೆ ಬರಬೇಕು, ಫಸ್ಟು ನೀವೇ ನೋಡಬೇಕು ಅನ್ನೋದೇ ನನ್ನ ಆಸೆ. ಅದಕ್ಕೆ ಪ್ಲೀಸ್ ಸ್ಪೆಷಲಿ ಹೌಸ್ ವೈಫು ಹೆಣ್ಮಕ್ಳಿಗೆ ಹೇಳ್ತಾ ಇರೋದು, ಯಾಕಂದರೆ ಅವ್ರಿಗೆ ಯೂಸ್ಫುಲ್ ಆಗುವಂಥ ವೀಡಿಯೋಸ್ ತುಂಬ ಇರುತ್ತೆ ನಂದು ಈ ಚಾನಲಲ್ಲಿ. ಅದಕ್ಕೆ ಸ್ಪೆಷಲಿ ಹೆಣ್ಮಕ್ಳಿಗೆ ಹೇಳ್ತಾ ಇರೋದು, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಟ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ದುಡ್ಡಂತೂ ಹತ್ತಲ್ಲ ರೀ, ಪ್ಲೀಸ್ ರೀ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು 2 to 3 seconds ಆಗುತ್ತೆ. ಪಟ್ಟಂತ ಬೆಲ್ಲೈಕ್ ಇದು ಸಾರಿ ಸಬ್ಸ್ಕ್ರೈಬ್ ಬಟನ್ ಹಿಟ್ ಮಾಡಿದ್ರೆ ಮುಗೀತಲ್ವಾ ಅಲ್ವಾ? ಪ್ಲೀಸ್ ಸಬ್ಸ್ಕ್ರೈಬ್ ಬಟನ್ ಹಿಟ್ ಮಾಡ್ಕೊಳ್ಳಿ, ಓಕೆನಾ? ಮತ್ತು ವೀಡಿಯೋನ ಓಡಿಸ್ಕೊಂಡು ಓಡಿಸ್ಕೊಂಡು ನೋಡಬೇಡಿ, please I humble request. Skip ಮಾಡಿ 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 ನೋಡಿದರೆ ನಿಮಗೂ ಯೂಸ್ ಇಲ್ಲ, ನನಗೂ ಯೂಸ್ ಇಲ್ಲ. ಸೊ ಹಾಗಾಗಿ ಪ್ಲೀಸ್ ಯೂಸ್ ಆಗೋ ಥರ ಫುಲ್ಲು ಎಲ್ಲನೂ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಫಾಲೋ ಮಾಡಿ, ನಾನು ಹೇಳಿರೋ ಥರ ಮಾಡಿ, ನನಗೋಸ್ಕರನೇ ಒಂದು 4 to 5 minutes time ತೊಗೊಳ್ಳಿ ಅಂತ ಹೇಳ್ತಾ ಪಟ್ಟಂತ ವೀಡಿಯೋ ಸ್ಟಾರ್ಟ್ ಮಾಡೋಣ ಬಿಡಿ, ವಿದೌಟ್ ಎನಿ ಟೈಮ್ ವೇಸ್ಟ್, ಓಕೆನಾ? ಬನ್ನಿ, ಇವತ್ತು ಅನ್ನಭಾಗ್ಯ ಫಲಾನುಭವಿಗಳಿಗೆ ಭರ್ಜರಿ ಗುಡ್ ನ್ಯೂಸ್ ಏನಪ್ಪ ಅಂತಂದರೆ, ಇವಾಗ ಏನಪ್ಪ ಅಂತಂದರೆ <laughs> ಸಾರಿ, ಸ್ವಲ್ಪ ಕಾಮಿಡಿ ಇರಲಿ ನಿಮಗೂ ಅಂತ, ಓಕೆನಾ?
ತುಂಬ ಜನಕ್ಕೆ ಏಪ್ರಿಲ್ ತಿಂಗಳದು 10ನೇ ಕಂತಿನ ಅಮೌಂಟು ಬಂದಿಲ್ಲ, ಓಕೆನಾ? ಅನ್ನಭಾಗ್ಯ ಫಲಾನುಭವಿಗಳಿಗೆ ಮಾತ್ರ ಇದು 10ನೇ ಕಂತಿನ ಅಮೌಂಟು ಬಂದಿಲ್ಲ. ಇವಾಗ ಆಲ್ರೆಡಿ 11ನೇ ಕಂತಿನ ಅಮೌಂಟು ಬಿಡುಗಡೆ ಆಗಿದೆ. ಅಂತಂದರೆ ಏಪ್ರಿಲ್ ಮಂತದ್ದು ಎಲ್ರಿಗೂ ಬಂದಿದೆ, ಸ್ವಲ್ಪ ಜನಕ್ಕೆ ಮಾತ್ರ ಬಂದಿದೆ. ಈವನ್ ನನಗೂ ಬಂದಿದೆ, ಬಟ್ ಇನ್ನೊಂದು ಸ್ವಲ್ಪ ಜನಕ್ಕೆ ಬಂದಿಲ್ಲ. ಮತ್ತು ಇವಾಗ ಮೇ ತಿಂಗಳದು 15ನೇ ತಾರೀಕು ಆದಮೇಲೆ ಬರ್ತಾ ಇದೆ. ಇವಾಗ 15th ಏನು ಬರ್ತಾ ಇದೆ, ನಾಳೆ ನಾಡಿದ್ದು 15th date ಇದೆ ಅಲ್ವಾ, ಆವಾಗ ನಿಮಗೆ ಬರುತ್ತೆ. ಅಂತಂದರೆ ಅನ್ನಭಾಗ್ಯ ಫಲಾನುಭವಿಗಳಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಒಂದೇ ತಿಂಗಳದಲ್ಲ, ಇನ್ನು 3 ತಿಂಗಳಿಂದ ಯಾರ್ಯಾರಿಗೆ ಬಂದಿಲ್ವೋ ಅವ್ರಿಗೆ ಒಂದೇ ಸಾರಿ ಬಂದುಬಿಡುತ್ತೆ 3 ತಿಂಗಳದು. ಈವನ್ ನೀವು ಒಬ್ಬರೇ ಇದ್ದರೆ 170 ರೂಪಾಯಿ, ಇಬ್ಬರಿದ್ರೆ 340 ರೂಪಾಯಿ, 3 ಜನ ಇದ್ದರೆ 510 ರೂಪಾಯಿ, 4 ಜನ ಇದ್ದರೆ 680 ರೂಪಾಯಿ, ಈ ಥರ ಬರ್ತಾ ಇರುತ್ತೆ. 2 ತಿಂಗಳದ್ದು ಡಬ್ಬಲ್ ಮಾಡ್ಕೊಳ್ಳಿ. ಹಬ್ಬ ಹೆಣ್ಮಕ್ಳಿಗೆ ಈ ಸಾರಿ ಟ್ರಸ್ಟ್ ಮೀ ಹಬ್ಬನೇ ಇರುತ್ತೆ. ಯಾಕಂದರೆ ಗೃಹಲಕ್ಷ್ಮಿ ಹಣ ಬೇರೆ, ಆಮೇಲೆ ಮತ್ತೆ ಏನಂತಂದರೆ ಅನ್ನಭಾಗ್ಯ ಹಣ, ಇದು ಎಲ್ಲ ಸೇರಿ ಒಂದು 3000 ಆದರೆ ಆಗುತ್ತೆ. ನಿಜ ಶಾಪಿಂಗ್ ಮಾಡ್ಬೋದು ಹೆಣ್ಮಕ್ಳು ಅಲ್ವಾ. ಕಷ್ಟ ಅಂದರೆ ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಹಬ್ಬ ಏನು ಮಾಡಲ್ಲ ಬಿಡಿ, ಅವ್ರು ಶಾಪಿಂಗ್ ಅದು ಇದು ಅಂತ ಏನು ಮಾಡಲ್ಲ. ಅವ್ರ ಮನೆಗೆ ಒಂದು ರೇಷನ್ ಆಗುತ್ತೆ ಅಂತಾರೆ, ಇಲ್ಲ ಯಾವುದೋ ಒಂದು ಕರೆಂಟ್ ಬಿಲ್ಗೆ ಆಗುತ್ತೆ ಅಂತಾರೆ, ಇಲ್ಲ ಯಾವುದೋ ಒಂದು ಅರ್ಧ ಬಾಡಿಗೆ ಆಗುತ್ತೆ ಅಂತ ಹೇಳ್ತಾರೆ. ನಮ್ಮ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಮೆಂಟಾಲಿಟಿ ಅದೇ ಥರ ಇರುತ್ತಲ್ವಾ, ತುಂಬ ಓಡುತ್ತೆ ತಲೆಗಳು. ಮಿಡಲ್ ಕ್ಲಾಸ್ ಫ್ಯಾಮಿಲಿ ತಲೆ ತುಂಬ ಓಡುತ್ತೆ, ನಿಮಗೆ ಗೊತ್ತಿಲ್ಲ. ಸೇವಿಂಗ್ಸ್ ಮೆಂಟಾಲಿಟಿ ಇರುತ್ತೆ ಅವ್ರದ್ದು. ಇದಾದರೆ ಇದು ಎತ್ತಿಟ್ಟರೆ ಇದಕ್ಕೆ ಆಗುತ್ತೆ ಅಂತ ಹೇಳ್ತಾರೆ. ಈವನ್ ನಾನು ಕೂಡ ಹಾಗೇನೆ, ಓಕೆನಾ? ಬೇಜಾರು ಮಾಡ್ಕೋಬೇಡಿ ಹಾಗಂದೆ ಅಂತ. ಇನ್ನು ಫಸ್ಟಿಂದ ಯಾರಿಗೆ ಬಂದಿಲ್ಲ ಅವ್ರಿಗೆ ಏನು ಮಾಡಬೇಕು ಗೊತ್ತಾ? ಗೃಹಲಕ್ಷ್ಮಿ ಹಣ ಬಂದಿದೆ, ಅನ್ನಭಾಗ್ಯ ಹಣ ಬಂದಿಲ್ಲ ಅಂದರೆ NPCI link ಇರಲ್ಲ. ಒಂದು ಗೃಹಲಕ್ಷ್ಮಿ ದುಡ್ಡಿಗೆ ಆ ಥರ ಬರ್ತಾ ಇಲ್ಲ ಗೃಹಲಕ್ಷ್ಮಿ ಹಣಕ್ಕೆ, ಬಟ್ ಅನ್ನಭಾಗ್ಯ ಹಣಕ್ಕೆ ನಿಮಗೆ ಆ ಥರ ಬರ್ತಾ ಇದೆ ಅಂತಂದರೆ ನೀವು ಒಂದು ಸಾರಿ NPCI link ಮಾಡಿಸ್ಬೇಕು, ಇಲ್ಲ ನೀವು ಆಹಾರ ಇಲಾಖೆಗೆ ಭೇಟಿ ಕೊಡಬೇಕು, ಅಂದರೆ ಫುಡ್ ಆಫೀಸ್ಗೆ ಭೇಟಿ ನೀಡಬೇಕು. ಅವ್ರೇನು ನೀಟಾಗಿ ರೆಸ್ಪಾನ್ಸ್ ಕೊಡಲ್ಲ, ಬಟ್ ಒಂದು ಸಾರಿ ನೀವು ಹೋಗಿ ವಿಚಾರಿಸೋದು ಒಳ್ಳೆಯದು. ಯಾಕಂದರೆ ಒಂದು ಹೊಸ ಲಿಸ್ಟ್ ರೆಡಿ ಮಾಡಿದ್ದಾರೆ ಅವರು. ಅಂದರೆ ಯಾರ್ಯಾರಿಗೆ ಬಂದಿಲ್ಲ, ಬೆಂಗಳೂರವರು ಬೆಂಗಳೂರಲ್ಲಿ ಅವ್ರವ್ರ ಏರಿಯಾಗೆ ಅಂತಂದರೆ ಒಂದು 10 ಏರಿಯಾಗೆ ಒಂದು ಫುಡ್ ಆಫೀಸ್ ಆಹಾರ ಇಲಾಖೆ ಇರುತ್ತೆ. ಸೊ ಹಾಗಾಗಿ ನೀವು ಅಲ್ಲಿ ಹೋಗಿ ಭೇಟಿ ಕೊಡಬೇಕು. ಇಲ್ಲಿ ಬಂದುಬಿಟ್ಟು ಇಲ್ಲಿ ಸರೌಂಡಿಂಗ್ ಏರಿಯಾ, ರಾಜಾಜಿನಗರ ಸರೌಂಡಿಂಗ್ ಏರಿಯಾ ಅಂತಂದರೆ ಯಾವುದು ಅಂತಂದರೆ ಇಲ್ಲಿ ಭಾಷನ್ ಸರ್ಕಲಲ್ಲಿದೆ, ಅಲ್ಲಿ ಹೋಗಿ ಭೇಟಿ ಕೊಡಬೇಕು ನೀವು. ಯಾಕಂದರೆ ತುಂಬ ಜನ ನನ್ನ ವೀಡಿಯೋಸ್ ನೋಡ್ತಾ ಇರ್ತೀರ, ಅವ್ರಿಗೆ ಯೂಸ್ಫುಲ್ ಆಗಲಿ ಅಂತ ನಾನು ಹೇಳ್ತಾ ಇರೋದು, ಓಕೆನಾ? ಮತ್ತು ಏನಪ್ಪ ಅಂತಂದರೆ ಇನ್ನು ಫಸ್ಟಿಂದ ಯಾರಿಗೆ ಬಂದಿಲ್ಲ ಅವರು ಫುಡ್ ಆಫೀಸ್ಗೆ ಭೇಟಿ ಕೊಡಿ, ಓಕೆನಾ? ಅಲ್ಲಿ ನಿಮ್ಮದು ಹೊಸ ಲಿಸ್ಟ್ ಬಂದಿದೆ, ಅಂದರೆ ಅಲ್ಲಿ ಏನೋ ಈ ಥರ ಇವ್ರದ್ದು ಏನೋ ಪ್ರಾಬ್ಲಮ್ ಇದೆ ಅಂತ ಹೊಸ ಈವನ್ ಅದು ಫಸ್ಟಿಗೂ ಬಂದಿತ್ತು ಅದು, ಬಟ್ ಯಾರೂ ಕೇರ್ ಮಾಡಿಲ್ಲ. ನಮಗೆ ಬರುತ್ತೆ ಬಿಡು, ಮುಂದಿನ ತಿಂಗಳು ಬರುತ್ತೆ ಬಿಡು, ಅದ್ರ ನೆಕ್ಸ್ಟ್ ತಿಂಗಳು ಬರುತ್ತೆ ಬಿಡು ಅಂತ ತುಂಬ ಜನ ಅದನ್ನು ಕೇರ್ಲೆಸ್ ಮಾಡಿದ್ದೀರ. ಮತ್ತೆ ಇವಾಗ ಮತ್ತೆ ಲಿಸ್ಟ್ ಬಂದಿದೆ, ಅದನ್ನು ಹೋಗಿ ಚೆಕ್ ಮಾಡಿ. ಅವರೇನು ಅದಕ್ಕೂ ನಮಗೂ ಏನೂ ಸಂಬಂಧನೇ ಇಲ್ಲ ಅಂತ ಹೇಳ್ತಾರೆ. ಬಟ್ ಒಂದು ಸಾರಿ ಹೋಗಿ ನೀವು ರಿಕ್ವೆಸ್ಟ್ ಮಾಡ್ಕೊಂಡು ನೋಡಿ, ಏನಾಗುತ್ತೆ ನೋಡಿ, ಏನಿದೆ ಸ್ಥಿತಿ ಅಂತ ಹೇಳಿ ಸಾಕು ಅಂತ ಹೇಳಿ. ನಾವು ಚೆಕ್ ಮಾಡಿದಾಗ ಏನಂತ ಬರುತ್ತೆ ಅಂದರೆ ಪ್ರೋಗ್ರೆಸ್ ಅಂತ ಬರುತ್ತೆ, NPCI link ಅಲ್ಲ, ಈ ಲಿಂಕ್ ಇಲ್ಲ ಅಂತ ಬರುತ್ತೆ, ಮತ್ತು ಆಧಾರ್ ಅಪ್ಡೇಟ್ ಇಲ್ಲ ಅಂತ ಬರುತ್ತೆ. ನಾವು ಚೆಕ್ ಮಾಡಿದಾಗ ಇದೇ ರೀತಿ ಬೇರೆ ರೀಸನ್ ಅಂತೂ ತೋರಿಸೋದೇ ಇಲ್ಲ. ಆಮೇಲೆ ಒಬ್ಬೊಬ್ರದ್ದು ಅಕೌಂಟೇ ಇನ್ಆ್ಯಕ್ಟಿವ್ ಇರುತ್ತೆ. ಸೊ ಹಾಗಾಗಿ ಅವ್ರದ್ದೆಲ್ಲ ಅಕೌಂಟ್ ಇನ್ಆ್ಯಕ್ಟಿವ್ ಇದೆ ಅಂತ ಬರ್ತಾ ಇರುತ್ತೆ, ಹೀಗೆ ಎಲ್ಲ ಬರ್ತಾ ಇರುತ್ತೆ. ಸೊ ಹಾಗಾಗಿ ನೀವು ಚೆನ್ನಾಗಿ ವಿಚಾರ ಸ್ಥಿತಿ ಒಂದು ಸ್ವಲ್ಪ ಒಂದು ಸಾರಿ ಹೋಗಿ ಸೈಬರ್ ಝೋನ್ಗೆ ಹೋಗಿ ಚೆಕ್ ಮಾಡಿಸಿ ಆಮೇಲೆ ಫುಡ್ ಆಫೀಸ್ಗೆ ಹೋಗೋದು ಒಳ್ಳೆಯದು. ಯಾಕಂದರೆ ಡೈರೆಕ್ಟ್ ಫುಡ್ ಆಫೀಸ್ಗೆ ಹೋಗಿದ್ರೆ ಅವರು ಇರಿಟೇಟ್ ತುಂಬ ಜನ ಇರ್ತಾರೆ. ಅಂತಂದರೆ ಅವ್ರ ಮೇಲೂ ಬ್ಲೇಮ್ ಮಾಡೋಕ್ಕಾಗಲ್ಲ, ಯಾಕಂದರೆ ತುಂಬ ಜನ ಇರ್ತಾರೆ, ಇರಿಟೇಟ್ ಆಗ್ತಾ ಇರುತ್ತೆ. ಸೊ ಹಾಗಾಗಿ ಯಾರು ಪೀಸ್ ಆಫ್ ಮೈಂಡಿಂದ ಅವ್ರಿಗೆ ಚೆನ್ನಾಗಿ ಸ್ವಲ್ಪ ರಿಕ್ವೆಸ್ಟ್ ಮಾಡಿಕೊಂಡ್ರೆ ಅವರು ಪೀಸ್ ಆಫ್ ಮೈಂಡಿಂದ ನಿಮಗೆ ಹೇಳ್ತಾರೆ, ಓಕೆನಾ? ಇನ್ನು ಯಾರ್ಯಾರಿಗೆ ಫಸ್ಟಿಂದ ಗೃಹಲಕ್ಷ್ಮಿ ಅಮೌಂಟು ಮತ್ತು ಅಕ್ಕಿ ಅಮೌಂಟು ಎರಡೂ ಬಂದಿಲ್ಲ, ಅವರು ಹೋಗಿ ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಓಪನ್ ಮಾಡಿ, ತುಂಬ ಜನಕ್ಕೆ ಬಂದಿದೆ. ಇನ್ನು APLಗೆ ನಾವು ಮೊನ್ನೆ ಯಾರ್ಯಾರಿಗೆ ಅಪ್ಲೈ ಮಾಡಿಕೊಟ್ಟಿದ್ವಿ ಅವ್ರಿಗೆಲ್ಲನೂ ಅಮೌಂಟ್ ಬಂದಿದೆ, ತುಂಬ ಖುಷಿಯಾಗುತ್ತೆ. ಯಾರಾದರೂ ಬಂದು ಮೇಡಮ್ ನಮಗೆ ಅಮೌಂಟ್ ಬಂದಿದೆ ಅಂತ ಹೇಳಿದಾಗ ತುಂಬ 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 ಖುಷಿಯಾಗುತ್ತೆ ನಿಜ. ಒಬ್ಬೊಬ್ಬರಂತೂ ಸ್ವೀಟ್ ಬಾಕ್ಸ್ ಎತ್ಕೊಂಡು ಬರ್ತಾರೆ, ಇನ್ನು ಸ್ವೀಟೇ ಜಾಸ್ತಿ. ಒಬ್ಬೊಬ್ಬರಂತೂ ಆಲ್ಮೋಸ್ಟ್ ಆಲ್ ಟೀ ತಂದ್ಕೊಟ್ಟು ಹೋಗ್ತಾರೆ, madam thank you so much, ನಿಮ್ಮಿಂದನೇ ಆಗಿರೋದು ಅಂತ ಹೇಳ್ತಾರೆ. ಖುಷಿ ಆಗುತ್ತೆ, ಎಲ್ಲರ ಮುಖದಲ್ಲಿ ಒಂದು ಖುಷಿ ಇರುತ್ತಲ್ಲ ದುಡ್ಡು ಬಂದಿರೋದು, ಅದು ತುಂಬ ಖುಷಿ. ಒಬ್ಬೊಬ್ರು ಅಜ್ಜಿಂದರು ಇರ್ತಾರಲ್ಲ ತುಂಬ ವಯಸ್ಸಾದವರು, ಅಮ್ಮ ನಮಗೆ ಮಾತ್ರೆಗಾಯ್ತಮ್ಮ ನಿಮಗೆ ಒಳ್ಳೇದಾಗಲಿ ಅಂತ ಹೇಳ್ತಾರೆ ನೋಡಿ, ಅವರು ಹಾರ್ಟ್ ಟಚ್ ಆಗುತ್ತೆ, ಅಷ್ಟೊಂದು ಖುಷಿಯಿಂದ ಬಂದು ಹೇಳಿ ಹೋಗ್ತಾರೆ. ಸೊ ಹಾಗಾಗಿ ನೀವು ಈ ಥರ ಮಾಡಿ ನೋಡಿ. ಈ ವಿಡಿಯೋ ಚೆನ್ನಾಗಿ ಅನಿಸಿದ್ದಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ ಪ್ಲೀಸ್, I humble request. ಇಷ್ಟ ಆಗದೇ ಇದ್ದರೆ ಡಿಸ್ಲೈಕ್ ಮಾಡಿ, ನನಗೆ ಗೊತ್ತು ನಿಮಗೆ ಇಷ್ಟ ಆಗೇ ಆಗುತ್ತೆ ಅಂತ. ಸೊ ಹಾಗಾಗಿ please I humble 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 request, ವಿಡಿಯೋನ ಫುಲ್ ವಾಚ್ ಮಾಡಿ ಮತ್ತು ಆದಷ್ಟು ಆದಷ್ಟು ಶೇರ್ ಮಾಡಿ, ಎಲ್ರಿಗೂ ಗೊತ್ತಾಗಲಿ. ನಿಮಗೆ ಟೈಮ್ ಇಲ್ಲ ಅಂದರೆ ಸೇವ್ ಮಾಡಿಟ್ಕೊಳ್ಳಿ, ಡೌನ್ಲೋಡ್ ಮಾಡಿಟ್ಕೊಳ್ಳಿ, ಆಮೇಲೆ ಟೈಮ್ ಇದ್ದಾಗ ಊಟ ಮಾಡೋ ಟೈಮಲ್ಲಿ ನೋಡಿ, ಓಕೆನಾ? ಊಟ ಮಾಡೋ ಟೈಮಲ್ಲಿ ಫೋನ್ ನೋಡೋದು ಒಳ್ಳೇದಲ್ಲ, ಬಟ್ ನನಗೋಸ್ಕರ ಒಂದು ಸಾರಿ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ನಾನಿಲ್ಲಿಗೆ ಮುಗಿಸ್ತೀನಿ. ಮತ್ತೆ ಹೊಸ ವಿಡಿಯೋ ಮತ್ತು ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್.